ಒಂದೇ ಸರ್, ಪೋಸ್ಟರಲ್ಲಿ ಶಾಸನ ಇದೆಯಲ್ಲ, ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು.
ಇದ್ರಲ್ಲ ಮೇಡಮ್, ಅದು ಹಿಂದೆ ಇರೋದಾ ಮೇಡಮ್?
ಸೊ ಹಾಂ ಹೌದು, ಹಾಂ ಹೌದು ಹೌದು, ಹಳೆಗನ್ನಡನೇ ಅದು, ಬಟ್ ಹೌದಾ ಸರ್?
ಇಲ್ಲ ಮೇಡಮ್, ಸುಮ್ಮನೆ ಡಿಸೈನ್ ಯೂಸ್ ಮಾಡಿದ್ದೆ ಅಷ್ಟೇ.
ಮತ್ತೆ ಈ ಟೀಸರು ಮತ್ತು ಸಾಂಗ್ ಎಲ್ಲ ನೋಡಿದಾಗ, ಈ ಟೀಸರು ಮತ್ತು ಸಾಂಗ್ ಎಲ್ಲ ನೋಡಿದಾಗ, ಆನಿಮೇಷನ್ ಟೀಸರ್ ಅದೆಲ್ಲ ನನಗೆ ಸ್ವಲ್ಪ ಬೆಲ್ ಬಾಟಮ್ ನೆನಪಿಗೆ ಬಂತು. ಬೆಲ್ ಬಾಟಮ್ ಅವ್ರು ಹೇಳಿದ್ರು ಈ ಸಾಂಗು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು, ಅಲ್ಲೂ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಆದಿ ಜ್ಯೋತಿ ಬನ್ನೋ ಸಾಂಗ್ ಬರುತ್ತೆ, ಅದು ಸ್ವಲ್ಪ ಇದೇ ಥರ ರಾಬರಿ ಥರನೇ. ಸೊ ಏನು ಅದು ನಿಮ್ಗೆ ಏನಾದರೂ ಇನ್ಸ್ಪಿರೇಷನ್ನ, ಇಲ್ಲದ್ರೆ ಅದಕ್ಕಿಂತ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು, ಬೇರೆ ಥರ ಸಿನಿಮಾನ ಇದು ಅಂತ?
ಅಂದ್ರೆ ವಿಷಯ ಹೇಳ್ತಾ ಹೋಗ್ತಾರೆ, ಏನ ಸಿನಿಮಾದೆಲ್ಲ ಕನ್ಕ್ಲೂಷನ್ ಕೊಟ್ಟು ಹೋಗ್ತಾರೆ. ನಮ್ದಂಗಲ್ಲ, ಕ್ಯಾರೆಕ್ಟರ್ ಚೇಂಜ್ ಅವ್ರಿಗಿದು. ಅಲ್ಲಿರೋ ಎಲ್ಲ ಕ್ಯಾರೆಕ್ಟರ್ ಚೇಂಜ್ ಅವರ ಮೋಟಿವೇಶನ್ ಸಾಂಗ್ ತರ.
ಸರ್, ಅಂದ್ರೆ ಇದು ರಾಬ್ರಿ ಸಿನಿಮಾ ಅನ್ನೋದು ಆಲ್ರೆಡಿ ಗೊತ್ತಿರೋದೆ. ಬಟ್ ಈ ಸಾಂಗ್ ಅಲ್ಲಿ ಶಿವನ್ ಬಗ್ಗೆ, ಅಂದ್ರೆ ನೀವು ಆ ಶಿವನ್ ಪದಗಳಲ್ಲೂ ದುಡ್ಡು, ಮೋಹ, ಅದ್ ಸಮಥಿಂಗ್ ಹೇಳಿದೀರಾ. ಬಟ್ ರಾಬ್ರಿ ಸಿನಿಮಾಗೂ ಶಿವನ್ ಸಾಂಗಿಗೂ ಒಂದ್ ಸ್ವಲ್ಪ ಲಿಂಕ್ ಹೇಗೆ ಅಂತ ಹೇಳ್ಬೋದಾ?
ಅಂದ್ರೆ ಇಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಮೇಡಮ್, ಅಂದ್ರೆ ರಾಬ್ರಿ ಆಗಿರೋ ಜಾಗದಲ್ಲಿ ಒಂದು ಕ್ಯಾರೆಕ್ಟರ್ ಇದೆ. ಅವ್ರ ಊರೂರ್ನ, ಅಂದ್ರೆ ಪ್ರತಿ ಊರೂರ್ಗೂ ಹೋಗಿ ಶಿವನ ಪದಗಳನ್ನ ಆಡ್ಕೊಂಡು ಹೋಗೋಂಥ ಜನಗಳವರು. ಆ ಗ್ಯಾಂಗ್ ಒಳಗಡೆ ಸೇರ್ಕೊಂಡಿದ್ದೆ, ಅವರಿಂದ ಒಂದು ಮೋಟಿವೇಶನ್ ಸಾಂಗ್ ತರ ಅವ್ರು ಹೇಳೋ ತರ.
ಮೇಡಮ್, ಆಮೇಲೆ ಏನಂದ್ರೆ ನಾವು Shiv Shiva is an universal emotion. ಪ್ರತಿಯೊಂದು ನಾವು ಏನು ಎಮೋಷನ್ ಇವಾಗ ನಾವು ಅನುಭವಿಸ್ತಾ ಇದೀವೋ ಅದು ಡಿರೈವ್ ಆಗಿರೋದೇ ಶಿವ ಇಂದ ಅಂತ ನಮ್ಗೆ ಎಲ್ಲರಿಗೂ ಗೊತ್ತಿದೆ, ನಂಬಿದೀವಿ. ಜೊತೆಗೆ ಇಲ್ಲಿ ಏನಂದ್ರೆ ನೀವು ಇದು ರಾಬರಿ ಆದ್ರೂನು ಅಲ್ಲೆಲ್ಲಾರ ಮನಸ್ಥಿತಿ ಪರಿಸ್ಥಿತಿ ಎಲ್ಲಾರು ಚೇಂಜ್ ಆಗ್ತಾ ಇರುತ್ತೆ ಇಡೀ ಸಿನಿಮಾಲಿ. ಸೊ ಈ ಒಂದು ಪೋರ್ಷನ್ ಬಂದಾಗ ದೀಕ್ಷಿತ್ ಸರ್ ಅವರ ಮನಸ್ಥಿತಿ ಏನಿರ್ಬೋದು, ಅಲ್ಲಿ ಇವಾಗ ನೀವು ನೋಡ್ದಂಗೆ ಅಲ್ಲಿ ಒಂದು ದೊಡ್ಡ ಟ್ರೂಪ ಇದೆ. ಸೊ ಹೊರಗು ಒಳಗು ಏನ್ ನಡೀತಾ ಇದೆ ಭಾವನೆ, ಹೊರಗೆ ಅಂದ್ರೆ ನಮ್ಮ ಒಳಗೆ ನಮ್ಮ ಹೊರಗೆ ಏನ್ ನಡೀತಾ ಇದೆ ಅನ್ನೋದನ್ನ ಇದರಲ್ಲಿ ಡೈರೆಕ್ಟರ್ ಹೇಳಿದ್ದಾರೆ. ಸೊ ಅದನ್ನ ಮ್ಯಾಚ್ ಮಾಡೋಕ್ಕೋಸ್ಕರ ನಾವು ಶಿವನನ್ನ ತಂದು ಅದನ್ನ ಹೇಳ್ಬೇಕಾಗಿ ಬಂತು.
ಸಿನಿಮಾಗಳಿತ್ತು ಅಂತನ
ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ದು ನಮ್ಗೆ ಲಹರಿ ಅವ್ರು ಸಿಕ್ಕಿರ್ಲಿಲ್ಲ.
ಬ್ಲೇಮ್ ನನ್ನ ಮೇಲೆ ಬರ್ತಾ ಇದೆ. ನಾನು ಒಬ್ಬ ದೊಡ್ಡ ಶಿವಭಕ್ತ. ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. ಇಲ್ಲಿ ಶಿವ ಕಣ್ಣು ಮುಚ್ಕೊಂಡಿದ್ದಾರೆ ಅಲ್ಲ, ಶಿವನ್ ಬಗ್ಗೆ ಮಾತಾಡ್ದವ್ರು ಹೇಳ್ತಾ ಇದ್ದೀನಿ ನಾನು, ಆಯ್ತಾ? ಶಿವ ಕಣ್ಣು ಮುಚ್ಕೊಂಡಿದ್ದಾರೆ, ನಾನು ಆವಾಗಿನ ನೋಡ್ತಾ ಇದ್ದಾರೆ.
ಸರ್, ನನ್ ಜೆಂಡರೇ ಚೇಂಜ್ ಮಾಡ್ಬಿಟ್ರಿ ಸರ್ ನೀವು. ಅಲ್ಲ, ಶಿವನ ಭಕ್ತಿ ಇಲ್ಲ,
ಅಲ್ಲ, ಫಸ್ಟ್ ನೀವು ಶಿವ ನೀವು ಮಾತಾಡಲ್ಲ ಲಾಸ್ಟಲ್ಲಿ.
ನಾನ್ ಮಾತಾಡಿದೆ.
ಎಸ್ ಸರ್, ಮೇಡಮ್ ಸರ್ ಅಂತ ಎರಡು ಹೇಳ್ತಾ ಇದ್ದೀನಿ ಇವಾಗ.
ಪ್ರಕಾಶ್ ಸರ್ ಆಗ ಹೇಳ್ದಾಗ
ಸರ್, ಶಿವ ಅರ್ಧನಾರೀಶ್ವರ, ಶಿವ ಅರ್ಧನಾರೀಶ್ವರ. ಫಸ್ಟ್ ಮೇಡಮ್ ಮಾತಾಡಿದ್ರು, ಆಮೇಲೆ ನೀವು ಮಾತಾಡಿದ್ರಿ, ಮಿಸ್ಟೇಕ್ ಮಾಡ್ಕೋಬೇಡಿ.
ಪ್ರಕಾಶ್ ಸರ್.
ಸೊ ಶಿವ, ಒಂದೇ ಒಂದು ನಿಮಿಷ ಮುಗಿಸ್ಬ, ಸಾರಿ ಅಮ್ಮ.
ಶಿವನ ಬಗ್ಗೆ ಮಾತಾಡ್ತೀನಿ. ಆ್ಯಕ್ಚುಲಿ ಶಿವರಾತ್ರಿಗೆ ಬಿಡುಗಡೆ ಮಾಡಬೇಕಾಗಿತ್ತು, ನಾನು ಸಿಕ್ಕಲಿಲ್ಲ, ನಿಜ ಇರಲಿಲ್ಲ, ಭಾಳ ಬ್ಯುಸಿ ಇದ್ದೆ. ಜೊತೆಗೆ ಹೇಳಿದೆ, ಇಲ್ಲ ಟೈಮಿಂಗು ಸಿನಿಮಾ ರಿಲೀಸ್ ಮುಂಚೆ ಮಾಡಿ, ಅದು ಮುಂಚೆ ಮಾಡಿಬಿಡ್ತು ಅಂದರೆ ಸ್ಟೇಲ್ ಆಗುತ್ತೆ ಅಂತ. ಸೊ ಹಾಗಾಗಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಸಾಹಿತ್ಯ ಅದ್ಭುತವಾಗಿ ಬರೆದಿದ್ದಾರೆ. ಕನೆಕ್ಟಿವಿಟಿ ಇದು ಸಬ್ಜೆಕ್ಟ್ ಪ್ರಕಾರ ಕನೆಕ್ಟಿವಿಟಿ ಇರುತ್ತೆ ಸಿನಿಮಾಲಿ. ಬಟ್ ಶಿವ ಇಲ್ಲಿ ಕಣ್ಣು ಮುಚ್ಚಿದ್ದಾರೆ, ಯಾಕೋ ಗೊತ್ತಿಲ್ಲ. ವಿಧಾನಸೌಧದಲ್ಲಿರೋರ್ನೆಲ್ಲ ನೋಡಿ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ ಶಿವ. ಯಾಕಂದ್ರೆ ಬೇಡಪ್ಪ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ, ಈ ಭ್ರಷ್ಟರು ದುಷ್ಟರು ಗೊತ್ತಲ್ಲ ಏನೇನು ನಡೀತಾ ಇದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ. ಕಣ್ಣು ತೆಗ್ಸಿ ಸರ್ ದಯವಿಟ್ಟು. ಬಟ್ ಸಾಹಿತ್ಯದಲ್ಲಿ ಕಣ್ಣು ತೆಗ್ಸಿದ್ದಾರೆ. ಶಿವ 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 ಪರಮಾತ್ಮನ ಒಬ್ಬರಿಗೆ ಆ ಕೆಪಾಸಿಟಿ ಇರೋದು. ಒಂದ್ಸಲಿ ಕಣ್ ತೆಗೆದ್ರೆ ಈ ಬ ಭ್ರಷ್ಟರು ದುಷ್ಟರು ಎಲ್ಲ ಭಸ್ಮ ಆಗ್ಬಿಡ್ತಾರೆ. ಸೊ ಆ ಮೆಸೇಜ್ ಇದೆ ಈ ಹಾಡಲ್ಲಿ. ಯಾವುದೇ ಶಿವ ಹಾಡು ರಿಲೀಸ್ ಮಾಡಿದ್ರು ಕೂಡ ಸೂಪರ್ ಹಿಟ್ ಆಗಿದೆ, ಇದು ಆಗುತ್ತೆ sir. I wish you all the best.
ಪ್ರತಿಯೊಬ್ರು ಡೈರೆಕ್ಟರ್ ಹೊಸಬ್ರೆ. ರಂಗಿತರಂಗ ಅಲ್ಲಿ ಅನೂಪ್ ಇದ್ರು, ಆಮೇಲೆ ಸುನಿ ಬರ್ಲಿಲ್ಲ ಇವತ್ತು. ಸುನಿ ಇಬ್ರನ್ನ ಪರಿಚಯ ಮಾಡ್ಕೊಟ್ರು ನನ್ಗೆ. ಒಬ್ರು ಸಚಿನ್ ಅವನೇಶಮನ್ನ ಮಾಡಿದ್ರು, ಜೊತೆ ಇವರು ಸುನಿ ಪರಿಚಯ ಮಾಡ್ಕೊಟ್ಟಿದ್ದು. ಇದು ಟೋಟಲ್ ಏಳು ಸಿನಿಮಾ, ಆರ್ ಸಿನಿಮಾದಲ್ಲಿ ಆರು ಜನ ಡೈರೆಕ್ಟರ್ ಹೊಸಬ್ರಿದ್ದಾರೆ. ಈಗ ತುಂಬಾ ಚೆನ್ನಾಗಿದೆ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸ್ಪೂಕಿ ಕಾಲೇಜ್ ಮಾಡುವಂತ ಟೈಮಲ್ಲೇ ಸೌಂಡ್ ಮಾಡಿದಂತ ಚಿತ್ರ. ಸೊ ಇಷ್ಟು ಡ್ಯೂರೇಷನ್ ಯಾಕೆ ಅಂತ?
ಇಲ್ಲ ಮೇಡಮ್, ಆಕ್ಚುಲಿ ನಾವು ಟೂ ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದು. ಒಂದು ಒನ್ ಇಯರ್ ಶೂಟಿಂಗೇ ಆಯ್ತು ಅದು. ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಪ್ರತಿಯೊಂದು ಕಂಪ್ಲೀಟ್ ಇದೆ. ಮೋಸ್ಟ್ಲಿ ಜುಲೈ ಥರ್ಡ್ಗೆ ಪ್ಲಾನ್ ಮಾಡ್ತಾ ಇದೀವಿ. ರಂಗಿತರಂಗ ಬಂದು ಹತ್ತು ವರ್ಷ ಆಯ್ತು. Two thousand fifteen July third ಬಂತು, ಸೇಮ್ ಅದೇ ದಿನ ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅನ್ನೋ ಟೈಟಲ್ಲೇ ಯಾಕೆ ಅಂದ್ರೆ ಅದೃಷ್ಟ ಲಕ್ಷ್ಮಿ ಅಂತಾನೂ ಇಡ್ಬೋದಾಗಿತ್ತು. ಸ್ವಲ್ಪ ಸರ್ಕಾರ ಏನಾದರೂ ನಿಮ್ಮ ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ ಇಟ್ಟಿದ್ದೀರಾ. ಯಾಕಂದ್ರೆ ಗೊತ್ತಿರ್ಬೋದು ನಿಮ್ಗೆ, ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತ ಎಲ್ಲ ಭಾಗ್ಯದಲ್ಲೇ ಮುಗಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಸಿದ್ದರಾಮಯ್ಯ ಅವರು ಏನಾದ್ರೂ ಸಿನಿಮಾ ಮೇಲೆ ಕರುಣೆ ತೋರ್ಲಿ ಅಂತ ಈ ಟೈಟಲ್ ಇಟ್ಟಿದ್ದೀರಾ?
ಅಲ್ಲ, ಅವ್ರು ನೋಡಿದ್ರೆ ಅಷ್ಟೇ ಬೈತಾರೆ. ಇಲ್ಲ ಇಲ್ಲ, ಕತೆ ಅವ್ರಿಗೆ ಆಪೋಸಿಟ್ ಇರುತ್ತೆ. ಅಲ್ಲ, ಮೆಸೇಜ್ ಅಂದ್ರೆ ಸರ್ ಅಂದ್ರೆ ಸರ್ಕಾರದ ಮೇಲೆ ಸ್ವಲ್ಪ ಇದೆಯಲ್ಲ, ಅದಕ್ಕೆ.
ಅವರು ಪಾಪ ಹೇಳಲಿಕ್ಕೆ ಹಂಚ್ಕೊಂತ ಇದ್ದಾರೆ, ಇರೋ ಸತ್ಯನ ಹೇಳಿದ್ದಾರೆ ಮೇಡಮ್. ಬಹಳ ಜನ ಧ್ವನಿ ಎತ್ತು ಮಾತಾಡಲ್ಲ. ಆರೂವರೆ ಕೋಟಿ ಜನಕ್ಕೆ ಏನಾಗ್ತಾ ಇದೆ, ಯಾವ ಸರ್ಕಾರ ಬಂದ್ರೆ ಈ ಸರ್ಕಾರ ಆ ಸರ್ಕಾರ, ನಾನು ಮಾತಾಡಲ್ಲ, ಒಂದು ಪ್ರಜೆಯಾಗಿ ಮಾತಾಡ್ತೀನಿ. ಏನ್ ಹೇಳ್ಬೇಕು ಅದನ್ನು ಸಿನಿಮಾಲಿ ಎತ್ತಿ ಹೇಳಿದ್ದೀರಾ ಅಂತ ಅನ್ಕೊಂತೀನಿ ಅಲ್ವಾ ಸರ್?